ನಮಸ್ಕಾರ ವೀಕ್ಷಕರೇ, Raghu Educare and Public Information YouTube ಚಾನಲ್ಗೆ ಸ್ವಾಗತ. ಏಪ್ರಿಲ್ 8ರಂದು ಗೋಚರಿಸುವಂತಹ ವರ್ಷದ ಮೊದಲ ಸೂರ್ಯಗ್ರಹಣ ಎಲ್ಲರಲ್ಲಿಯೂ ಆತಂಕವನ್ನು ಸೃಷ್ಟಿ ಮಾಡಿದೆ. ಆತಂಕ ಪಡಲು ಒಂದು ದೃಢವಾದ ಕಾರಣವೂ ಕೂಡ ಇದೆ. ಆ ಕಾರಣ ಏನು? ಭಾರತ ಅಷ್ಟೇ ಅಲ್ಲದೆ ಅಮೆರಿಕದಲ್ಲೂ ಈ ಗ್ರಹಣಕ್ಕೆ ಭಯ ಪಡ್ತಿದ್ದಾರೆ. ಜನ ಯಾಕೆ ಭಯ ಪಡ್ತಿದ್ದಾರೆ ಗೊತ್ತಾ? ಈ ಎಲ್ಲ ಅಂಶಗಳ ಬಗ್ಗೆ ವಿವರವಾದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿಯೋಣ. ಹಾಗಾಗಿ ಈಗಲೇ ಈ ವಿಡಿಯೋಗೆ ಲೈಕ್ ಮಾಡಿ, ಸ್ಕಿಪ್ ಮಾಡದೆ ವಿಡಿಯೋವನ್ನು ಕೊನೆವರೆಗೂ ನೋಡಿ ಮಾಹಿತಿಯನ್ನ ತಿಳಿದುಕೊಳ್ಳಿ. ಅದಕ್ಕೂ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿರದಿದ್ದರೆ ಈಗಲೇ ಕೆಂಪು ಅಕ್ಷರದಲ್ಲಿರುವ ಸಬ್ಸ್ಕ್ರೈಬ್ ಪದದ ಮೇಲೆ ಕ್ಲಿಕ್ ಮಾಡಿ, ಪಕ್ಕದಲ್ಲಿ ಬರುವ ಬೆಲ್ ಬಟನ್ ಅನ್ನು ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಳ್ಳಿ. ಹೌದು ವೀಕ್ಷಕರೇ, ಏಪ್ರಿಲ್ 8ರಂದು ಗೋಚರಿಸುವ ವರ್ಷದ ಮೊದಲ ಸೂರ್ಯಗ್ರಹಣ ಎಲ್ಲರಲ್ಲಿಯೂ ಆತಂಕವನ್ನ ಸೃಷ್ಟಿ ಮಾಡಿದೆ. ಆತಂಕ ಪಡಲು ಒಂದು ದೃಢವಾದ ಕಾರಣವೂ ಕೂಡ ಇದೆ. ಅದೇನೆಂದರೆ, ಕಳೆದ 50 ವರ್ಷಗಳಿಗಿಂತ ಈ ವರ್ಷದ ಈ ಸೂರ್ಯಗ್ರಹಣವು ದೀರ್ಘಕಾಲಗಳವರೆಗೂ ಗೋಚರಿಸುತ್ತದೆ. ಸುಮಾರು 4 ಗಂಟೆ 25 ನಿಮಿಷಗಳ ಕಾಲ ಈ ವರ್ಷದ ಮೊದಲನೆಯ ಸೂರ್ಯಗ್ರಹಣ ಗೋಚರಿಸಲಿದೆ. ಆದರೆ ಭಾರತೀಯರಾದ ನಾವು ಅಷ್ಟೇನು ಆತಂಕವನ್ನ ಪಡಬೇಕಾಗಿಲ್ಲ. ಏಕೆಂದರೆ ಭಾರತದಲ್ಲಿ ಸೂರ್ಯಗ್ರಹಣವು ಗೋಚರಿಸುವುದಿಲ್ಲ. ರಾತ್ರಿಯ ಸಮಯ ಸೂರ್ಯಗ್ರಹಣವು ಏರ್ಪಡುವುದರಿಂದ ಅಮೆರಿಕ ದೇಶದ ಮೇಲೆ ಇದರ ಪ್ರಭಾವ ಜಾಸ್ತಿ ಆಗಿರುತ್ತದೆ. ಆದ ಕಾರಣ ಅಲ್ಲಿಯ ಶಾಲಾ ಮಕ್ಕಳಿಗೂ ರಜೆಯನ್ನು ಘೋಷಣೆ ಮಾಡಲಾಗಿದೆ. ಅಮೆರಿಕ, ಕೆನಡಾ ಹಾಗೂ ಇನ್ನಿತರ ದೇಶಗಳಲ್ಲಿ ಸೂರ್ಯಗ್ರಹಣವು ಗೋಚರಿಸುವುದರಿಂದ ಸ್ವಲ್ಪ ಸಮಯದ ಕಾಲ ಕತ್ತಲು ಆವರಿಸಿರುತ್ತದೆ. ಇದರಿಂದಾಗಿ ಅಮೆರಿಕದ ಶಾಲೆಗಳಿಗೂ ಹಾಗೂ ಇನ್ನಿತರ ವ್ಯಾಪಾರ ಚಟುವಟಿಕೆಗಳಿಗೆ ರಜೆಯನ್ನು ಘೋಷಿಸಲಾಗಿದೆ. ಅಮೆರಿಕದಲ್ಲಿ ಭಾರತೀಯರು ನೆಲೆಸಿರುವುದರ ಕಾರಣ ಅವರಿಗೂ ಕೂಡ ಗ್ರಹಣದ ಭಯ ಕಾಡುತ್ತಿದೆ. ಏಕೆಂದರೆ ಗ್ರಹಣದ ಮುಂದಿನ ದಿನವೇ ಯುಗಾದಿ ಹಬ್ಬ ಇರುವುದರಿಂದ ಸೂತಕ ಆವರಿಸುತ್ತದೆಯೇ ಎಂಬ ಭಯದಲ್ಲಿ ಅವರು ಇದ್ದಾರೆ. 2024ರ ಮೊದಲನೆಯ ಚಂದ್ರಗ್ರಹಣ ನಂತರ ಚಂದ್ರನ ನೆರಳಿನಲ್ಲಿ ಸೂರ್ಯನು ಮರೆಯಾಗುವ ಅದ್ಭುತ ಖಗೋಳ ಘಟನೆ ಸೂರ್ಯಗ್ರಹಣ. ಈ ಗ್ರಹಣವು ಏಪ್ರಿಲ್ 8, 2024ರಂದು ಏರ್ಪಡಲಿದೆ. ಈ ಗ್ರಹಣವು 2024ನೇ ವರ್ಷದ ಮೊದಲ ಸೂರ್ಯಗ್ರಹಣವಾಗಿದ್ದು ಜ್ಯೋತಿಷ್ಯ ಮತ್ತು ವೈಜ್ಞಾನಿಕ ಕ್ಷೇತ್ರಗಳಲ್ಲಿ ಗಮನಾರ್ಹ ಮಹತ್ವವನ್ನು ಹೊಂದಿದೆ. ವಿಜ್ಞಾನದ ಭಾಷೆಯಲ್ಲಿ ಹೇಳುವುದಾದರೆ, ಏಪ್ರಿಲ್ 8, 2024ರಂದು ಸಂಭವಿಸಲಿರುವ ವರ್ಷದ ಮೊದಲ ಸೂರ್ಯಗ್ರಹಣವು ಬಹಳ ಅಪರೂಪ. ಇಂತಹ ಸೂರ್ಯಗ್ರಹಣ ಹಲವು ವರ್ಷಗಳ ನಂತರ ಸಂಭವಿಸುತ್ತದೆ ಎಂದು ಹೇಳಲಾಗಿದೆ. ಈ ವಿದ್ಯಮಾನವು 54 ವರ್ಷಗಳ ನಂತರ ಮೊದಲ ಬಾರಿಗೆ ಸಂಭವಿಸುತ್ತಿದೆ ಎಂದು ಹೇಳಲಾಗಿದೆ. ಸೂರ್ಯಗ್ರಹಣ ಉಂಟಾಗಲು ಮುಖ್ಯ ಕಾರಣ ಚಂದ್ರನು ಸೂರ್ಯ ಮತ್ತು ಭೂಮಿಯ ಮಧ್ಯೆ ಬರುವುದು. ಚಂದ್ರನು ಸೂರ್ಯನ ಬೆಳಕನ್ನ ಭೂಮಿಗೆ ತಲುಪದಂತೆ ತಡೆಯುವುದರಿಂದ ಭೂಮಿಯ ಕೆಲವು ಭಾಗಗಳಲ್ಲಿ ಸೂರ್ಯನು ಮರೆಯಾಗುತ್ತಾನೆ. ವರ್ಷದಲ್ಲಿ 2 ಬಾರಿ ಮಾತ್ರ ಈ ಘಟನೆ ಸಂಭವಿಸುತ್ತದೆ. ಭೂಮಿಯಿಂದ ನೋಡಿದಾಗ ಸೂರ್ಯನ ಮುಖವನ್ನು ಪೂರ್ಣವಾಗಿ ಅಥವಾ ಭಾಗಶಃ ಮುಚ್ಚುತ್ತಾನೆ. ಈ ಖಗೋಳ ಘಟನೆಯು ವೈದಿಕ ದೃಷ್ಟಿಕೋನದಿಂದ ಕೆಲವು ಕಾಳಜಿಗಳನ್ನು ಉಂಟು ಮಾಡುತ್ತದೆ. ಏಕೆಂದರೆ ಇದನ್ನು ಸಾಮಾನ್ಯವಾಗಿ ಅಶುಭವೆಂದು ಪರಿಗಣಿಸಲಾಗುತ್ತದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಗ್ರಹಣದ ಸಮಯದಲ್ಲಿ ನಕಾರಾತ್ಮಕ ಶಕ್ತಿಗಳು ಉಲ್ಬಣಗೊಳ್ಳುತ್ತವೆ. ಜನರಿಗೆ ಋಣಾತ್ಮಕ ಪ್ರಭಾವಗಳನ್ನು ಉಂಟು ಮಾಡುವ ಸಾಧ್ಯತೆ ಹೆಚ್ಚಾಗಿರುತ್ತದೆ.
ಭಾರತೀಯ ಕಾಲಮಾನದ ಪ್ರಕಾರ ಗ್ರಹಣವು ಏಪ್ರಿಲ್ 8 ಸೋಮವಾರದಂದು ರಾತ್ರಿ 9 ಗಂಟೆ 12 ನಿಮಿಷದಿಂದ ಪ್ರಾರಂಭವಾಗುತ್ತದೆ ಮತ್ತು ಮಧ್ಯರಾತ್ರಿ ಅಂದರೆ ಏಪ್ರಿಲ್ 9ರಂದು 2 ಗಂಟೆ 22 ನಿಮಿಷಕ್ಕೆ ಕೊನೆಗೊಳ್ಳಲಿದೆ. ಇನ್ನು ಈ ಗ್ರಹಣವು ಜಗತ್ತಿನ ಯಾವ ಭಾಗಗಳಲ್ಲಿ ಗೋಚರಿಸುತ್ತದೆ ಎಂದು ನೋಡುವುದಾದರೆ, ಉತ್ತರ ಅಮೆರಿಕ, ಯುರೋಪ್ ಮತ್ತು ಕೆರಿಬಿಯನ್ ಪ್ರದೇಶದ ಕೆಲವು ಭಾಗಗಳಲ್ಲಿ ಈ ಗ್ರಹಣ ಕಂಡುಬರುತ್ತದೆ. ಈ ಗ್ರಹಣದಿಂದ ಭಾರತಕ್ಕೆ ಯಾವುದೇ ಪ್ರಭಾವ ಇರುವುದಿಲ್ಲ. ಚಂದ್ರಗ್ರಹಣ ಸಂಭವಿಸಿದಂತೆಯೇ ಸೂರ್ಯಗ್ರಹಣದ ನೆರಳು ಭಾರತದ ಮೇಲೆ ಬೀರುವುದಿಲ್ಲ. ಏಕೆಂದರೆ ಸೂರ್ಯಗ್ರಹಣ ಸಂಭವಿಸುವುದು ರಾತ್ರಿ ಹೊತ್ತು. ಹಾಗಾಗಿ ವರ್ಷದ ಮೊದಲ ಸೂರ್ಯಗ್ರಹಣವು ಭಾರತದಲ್ಲಿ ಕಾಣುವುದಿಲ್ಲ. ಗ್ರಹಣದ ಸೂತಕ ಸಮಯವು ಸೂರ್ಯಗ್ರಹಣದ 12 ಗಂಟೆಗಳ ಮುಂಚೆ ಶುರುವಾಗುತ್ತದೆ ಮತ್ತು ಗ್ರಹಣದ ನಂತರ ಮುಂದುವರಿಯುತ್ತದೆ. ಆದರೆ ಈ ಸೂರ್ಯಗ್ರಹಣವು ಭಾರತದಲ್ಲಿ ಗೋಚರಿಸದಿರುವ ಕಾರಣ ಭಾರತದಲ್ಲಿ ಗ್ರಹಣದ ಸೂತಕ ಅವಧಿಯು ಅಮಾನ್ಯವಾಗಿರುತ್ತದೆ. ಸೊ ಇದಿಷ್ಟು ಸೂರ್ಯನ ಗ್ರಹಣ ಬಗೆಗಿನ ಮಹತ್ವದ ಮಾಹಿತಿಯಾಗಿದ್ದು, ಆದಷ್ಟು ಈ ಮಾಹಿತಿಯನ್ನ ಎಲ್ಲ ವೀಕ್ಷಕರಿಗೂ ತಲುಪುವರು ತಪ್ಪದೆ ಶೇರ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.
Thanks for watching this video. Please subscribe for more videos. If you like this video, click the like buttons and give your comments.